Mental Ability ನಲ್ಲಿ ಪಾರ್ಟ್ 9 Space Visualization ಅಂದರೆ ಚಿತ್ರದ ಭಾಗಗಳ ಜೋಡಣೆ, ಈ ಒಂದು ಯೂನಿಟ್ಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದನ್ನ ನೋಡೋಣ. ಇಲ್ಲಿ ಏನಿಲ್ಲ, ಸಿಂಪಲ್ ಇದು. ಈ ಥರ ಒಂದು ಶೇಪಲ್ಲಿ ಈಗ ಒಂದು ಸ್ಕ್ವೇರ್ ಶೇಪಲ್ಲಿ ಒಂದು ಶೀಟ್ ಇರುತ್ತೆ. ಓಕೆ, ಸ್ಕ್ವೇರ್ ಇರ್ಬೋದು, ಸರ್ಕಲ್ ಇರ್ಬೋದು, ಟ್ರಯಾಂಗಲ್ ಇರ್ಬೋದು. ಓಕೆ, ಯಾವ್ದಾದ್ರು ಒಂದು ಜಾಮೆಟ್ರಿಕಲ್ ಶೇಪಲ್ಲಿ ಒಂದು ಫಿಗರ್ ಇರುತ್ತೆ. ಇದನ್ನು ಏನು ಮಾಡ್ತಾರೆ, ಒಂದು ಡಿಸೈನ್ ಆಗಿ ಒಂದು ಪೀಸ್ ಪೀಸ್ ಮಾಡ್ತಾರೆ. ಒಂದು 4 ಭಾಗ ತಪ್ಪಿದ್ರೆ 3 ಪೀಸ್, ತಪ್ಪಿದ್ರೆ 5 ಪೀಸ್, ಈ ಥರ ಪೀಸ್ ಮಾಡ್ತಾರೆ. ಆ ಪೀಸ್ ಮಾಡಿದಾಗ ಜೋಡಿಸಿದಾಗ ಹೇಗಿರುತ್ತೆ ಆ ಫಿಗರ್ ಅಂತಕ್ಕಂಥದ್ದನ್ನ ಐಡೆಂಟಿಫೈ ಮಾಡ್ತಕ್ಕಂಥದ್ದು. ಅಂದರೆ ಈಗ ಸ್ಕ್ವೇರ್ ಶೇಪಲ್ಲಿದೆ, ಇದನ್ನು ನಾನೇನು ಮಾಡ್ತೀನಿ ನೋಡಿ, ಪೀಸ್ ಮಾಡ್ತೀನಿ ನೋಡಿ. ಇದನ್ನು ಈ ಥರ 5-4 ಪೀಸಾಗಿ ಕಟ್ ಮಾಡಿದ್ದೀನಿ. ಏನು ನಾನು ನಿಮಗೆ ತೋರಿಸಿದ್ನೋ ಅದನ್ನು 4 ಪೀಸಾಗಿ ಕಟ್ ಮಾಡಿದ್ದೀನಿ. ಓಕೆ, ಸ್ಕ್ವೇರ್ ಶೇಪಲ್ಲಿತ್ತು, 4 ಪೀಸ್ ಕಟ್ ಮಾಡಿದೆ. ಈಗ ಇದನ್ನು ಈ ಥರ ಬೇರೆ ಬೇರೆ ಕಡೆ ಈ ಥರ ಕೊಟ್ಟಿರ್ತಾರೆ. ಇದನ್ನು ಜೋಡಿಸಿದಾಗ ಹೇಗಿರುತ್ತೆ ಅಂತ ನೋಡಿ. ಈಗ ನಾನು ಜೋಡಿಸ್ತೀನಿ ನೋಡಿ, ಸ್ಕ್ವೇರ್ ಬರಬೇಕೀಗ ನೋಡಿ, ಸ್ಕ್ವೇರ್ ಶೇಪ್ ಬರ್ತಾಯಿದೆ, ರೈಟ್. ಸೊ ಈ ರೀತಿ ಅಂದರೆ 1 2 3 4 4 ಪೀಸಾಗಿ ನಾವು ಕಟ್ ಮಾಡಿದ್ವು. ಆ 4 ಪೀಸ್ನ ಬೇರೆ ಬೇರೆ ಸೈಡ್ ಕೊಟ್ಟಾಗ ಅದನ್ನ ಜೋಡಿಸಿದಾಗ ಈ ಥರ ಒಂದು ಸ್ಕ್ವೇರ್ ಶೇಪಲ್ಲಿ ಬರಬೇಕು ನೋಡಿ. 4 ಪೀಸ್, ಒಂದು ಸ್ಕ್ವೇರ್ ಇದೆ, ಇನ್ನೊಂದು ಚಿಕ್ಕ ಸ್ಕ್ವೇರ್, ಇದೊಂದು ಸ್ಕ್ವೇರ್, ಇದೊಂದು ಟ್ರಯಾಂಗಲ್, ಇದೊಂದು ಟ್ರಾಪಿಸಿಯಮ್ ಥರ 4 ಪೀಸಾಗಿ ಕಟ್ ಮಾಡಿದ್ದಾರೆ. ಅದು ಸೇರಿಸಿದಾಗ ಒಂದು ಸ್ಕ್ವೇರ್ ಶೇಪ್ ಬರಬೇಕು. ಈ ರೀತಿ ಜೋಡಿಸ್ತಕ್ಕಂಥದ್ದೇ ಇದು ಕ್ವಶನ್. ಸಿಂಪಲ್ಲಾಗಿರುತ್ತೆ ಇದು, ಭಾರಿ ಈಸಿ ಇರುತ್ತೆ. ನೋಡೋಣ ಯಾವ ರೀತಿ ಕ್ವಶನ್ಸ್ ಯಾವ ರೀತಿ ಇರುತ್ತೆ, ಅದನ್ನ ಕ್ವಶನ್ ಟೈಪಲ್ಲಿ ಯಾವ ರೀತಿ ಕೇಳ್ತಾರೆ ಅಂತಕ್ಕಂಥದ್ದನ್ನ ನೋಡೋಣ. ನೋಡಿ, ಇಲ್ಲಿದೆ ಫಸ್ಟ್ ಕ್ವಶನ್ ನೋಡಿ. ಒಂದು ಯಾವುದೋ ಒಂದು ಶೇಪ್ ಇದೆ, ಅದನ್ನು 1 2 3 4 4 ಪೀಸಾಗಿ ಕಟ್ ಮಾಡಿಬಿಟ್ಟಿದ್ದಾರೆ. ಅದನ್ನು ಜೋಡಿಸಿದ್ರೆ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದಕ್ಕೆ 4 ಆಪ್ಷನ್ ಕೊಟ್ಟಿದ್ದಾರೆ. ಓಕೆ, 4ರಲ್ಲಿ ಯಾವ್ದು ಸರಿಯಾಗಬಹುದು ನಿಮ್ಗೆ ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ. ಸೊ ಇದು ಸರಿ ಇದೆ ಅಂತ. ಓಕೆ, ಅದು ಇದು ಈಸಿ ಇರೋದ್ರಿಂದ ಒಂಚೂರು ಹೇಳ್ಬೋದು, ಬಟ್ ಡಿಫ್ರೆಂಟಾಗಿ ರಿವರ್ಸ್ ಮಾಡಿದಾಗೆಲ್ಲ ನಾವು ಸ್ವಲ್ಪ ಐಡೆಂಟಿಫೈ ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಬೇಕು. ಹೇಗೆ ಅಂತ ಹೇಳ್ತೀನಿ ನೋಡಿ. 4 ಪೀಸ್ ಕಟ್ ಮಾಡಿದಾರಲ್ವ, ಇದು ಒಂದು ನಂಬರ್ ಕೊಡೋಣ. First piece, second, third, 4, 1 2 3 4 ಅಂತ ನಂಬರ್ ಕೊಟ್ಬಿಡ್ತೀನಿ. ಈ ಫಸ್ಟ್ ಪೀಸ್ ಈ ಫಿಗರ್ಲಿ ಇದೆಯಾ ನೋಡಿ, ಇಲ್ಲಿದೆ. ಎಸ್, ಫಸ್ಟ್ ಪೀಸ್ ಇದೆ. ಸೆಕೆಂಡ್ ಪೀಸ್ ಇದೆಯಾ? ಸೆಕೆಂಡ್ ಪೀಸ್ ಇಲ್ಲಿದೆ. ಥರ್ಡ್ ಪೀಸ್ ಇದೆಯಾ? ಎಸ್ ಇದೆ. ಫೋರ್ತ್ ಪೀಸ್ ಎಸ್ ಇದೆ. ಸೊ ಇಲ್ಲಿರ್ತಕ್ಕಂಥ 4 ಪೀಸು ಇಲ್ಲಿತ್ತು ಅಂತಂದರೆ ನಮಗೆ ಆನ್ಸರ್ ಸಿಕ್ತು ಅಂತ ಅರ್ಥ.
ಸೊ ಈ ರೀತಿ ನಾವು ನಂಬರ್ ಕೊಟ್ಕೊಂಡು ಅದನ್ನ ಐಡೆಂಟಿಫೈ ಮಾಡಿದ್ರೆ ಆಯಿತು. ಓಕೆ, ಸೊ ನೋಡಿ, ಸೆಕೆಂಡ್ ಕ್ವಶನ್ ತೊಗೋತೀನಿ. ಇಲ್ಲಿ ನೋಡಿ, 4 ಪೀಸ್ ಇದೆ. ಇದೊಂದು ಪಾರ್ಟ್, ಇದೊಂದು ಪಾರ್ಟ್, ಇದೊಂದು ಪಾರ್ಟ್, 4 ಪಾರ್ಟ್ ಇದೆ. ಇದನ್ನ ಜೋಡಿಸಿದ್ರೆ ಇಲ್ಲಿ ಯಾವ ಥರ ಬರುತ್ತೆ ಅಂತಕ್ಕಂಥದ್ದನ್ನ ಐಡೆಂಟಿಫೈ ಮಾಡೋಣ. ನೋಡಿ, 4 ಪಾರ್ಟ್ ಇದೆ. ಇದು ನಂಬರ್ ಕೊಡ್ತೀನಿ. ಇದು first part, second, third, 4 ಅಂತ ನಂಬರ್ ಕೊಡ್ತೀನಿ. ಫಸ್ಟ್ ಪಾರ್ಟ್ ಇಲ್ಲಿದೆಯಾ? ಎಸ್ ಇದೆ ನೋಡಿ, ಫಸ್ಟ್ ಪಾರ್ಟ್ ಇಲ್ಲಿದೆ. ಸೆಕೆಂಡ್ ಪಾರ್ಟ್ ಇದೆಯಾ? ನೋಡಿ, ಇದು ರೊಟೇಷನ್ ಆಗಿದೆ ಅಷ್ಟೇ, ರೊಟೇಷನ್ ಆಗಿದೆ, ಇಲ್ಲಿದೆ. ಥರ್ಡ್ ಪಾರ್ಟ್ ಇಲ್ಲಿದೆ, ಫೋರ್ತ್ ಪಾರ್ಟ್ ಇದೆ ನೋಡಿ. ಇದು ಬಿಟ್ಟರೆ ಇನ್ನೆಲ್ಲೂ ಕೂಡ ಆಪ್ಷನ್ ಇಲ್ಲ. ಇಲ್ಲಿದೆಯಾ? ಇಲ್ಲಿ ನೋಡಿ, ಈ ಥರ ಇಲ್ಲಿಲ್ಲ. ಇದರಲ್ಲಿದೆಯಾ? ಇದರಲ್ಲಿ ಈ ಶೇಪ್ ಇಲ್ಲಿ ಎಲ್ಲೂ ಇಲ್ಲ ನೋಡಿ ಇದು. ಸೊ ನೋಡಿದಾಗ ನಮ್ಗೆ ನೋಡಿದ ತಕ್ಷಣ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. So option A is the right answer. ಇದು ಅಷ್ಟೇ, A option right answer. Third one ನೋಡಿ, ಒಂದೇನೋ ಶೇಪ್ ಇತ್ತು, ಅದನ್ನ 2 ಪೀಸ್ ಮಾಡಿದ್ದಾರೆ. ಇದೊಂದು ಪೀಸ್, ಇದೊಂದು ಪೀಸ್, 2 ಪೀಸ್ ಮಾಡಿದಾರಲ್ವಾ. ಇದನ್ನ ಜಾಯಿನ್ ಮಾಡಿದಾಗ ಯಾವ ರೀತಿ ಇರುತ್ತೆ ಅಂತ ನೋಡಬೇಕು. ಜಾಯಿನ್ ಮಾಡಿದಾಗ ಸೊ ಇದಂತೂ ಚಾನ್ಸ್ ಇಲ್ಲ, ಇಲ್ಲಿ ಲೈನ್ ಕ್ರಾಸ್ ಬಂದ್ಬಿಟ್ಟಿದೆ. ಇದು ಜಾಯಿನ್ ಮಾಡಿದಾಗ ಸರ್ಕಲ್ ಬಂದಿದೆ ನೋಡಿ, ಸರ್ಕಲ್. ಸೊ ಇದಂತೂ ಚಾನ್ಸ್ ಇಲ್ಲ. ಹಾಗಾಗಿ ಸಿ ಚೆಕ್ ಮಾಡೋಣ. ನೋಡಿ, ಸಿನಲ್ಲಿ ಏನಾಗಿದೆ, ಜಾಯಿನ್ ಆಗಿದೆ, ಲೈನ್ ಬಂದಿದೆ. ಸೊ ಫಸ್ಟ್ ಪಾರ್ಟ್ ಇದೆ, ಸೆಕೆಂಡ್ ಪಾರ್ಟ್ ಇದೆ. ಸೊ ಹಾಗಾದರೆ C is the right answer. D chance ಇಲ್ಲ, ಸ್ಟ್ರೈಟ್ ಲೈನ್ ಈಗ ಬಂದ್ಬಿಟ್ಟಿದೆ. ಓಕೆ, ನೆಕ್ಸ್ಟು ಫೋರ್ತ್ ಒನ್ ನೋಡಿ. ನೋಡಿ, ಇದೊಂದು ಪೀಸು, ಇದೊಂದು ಪೀಸ್, ಇವೆರಡು ಜಾಯಿನ್ ಆದರೆ ಯಾವ ರೀತಿ ಇರುತ್ತೆ ಅಂತ. ಸೊ ಇಲ್ಲಿ ಇದೆ, ಬಟ್ ಇಲ್ಲಿ ಲೈನ್ ಇಲ್ಲ, ಇಲ್ಲಿ ಲೈನ್ ಇಲ್ಲ, ಹಾಗಾಗಿ ಎ ಚಾನ್ಸ್ ಇಲ್ಲ. ಇಲ್ಲಿ ಜಾಯಿನ್ ಆಗಿದೆ, ಲೈನ್ ಇದೆ, ಬಟ್ ಕೆಳಗಡೆ ಒಂದು ಎಕ್ಸ್ಟ್ರಾ ಲೈನ್ ಬಂದ್ಬಿಟ್ಟಿದೆ, ಹಾಗಾಗಿ ಬಿನೂ ಕೂಡ ಚಾನ್ಸ್ ಇಲ್ಲ. ನೆಕ್ಸ್ಟು ಸಿ ಚೆಕ್ ಮಾಡಿದ್ರೆ ಎಸ್, ಸಿ ನೋಡಿ, ಜಾಯಿನ್ ಆದರೆ ಹೇಗೆ ಇದೆಯೋ ಹಾಗೆ ಸೇಮ್ ಇದೆ, ಹಾಗಾಗಿ C is the right answer. ಡಿನಲ್ಲಿ ಕೆಳಗಡೆ ಲೈನ್ ಬಂದ್ಬಿಟ್ಟಿದೆ, ಸೊ ಚಾನ್ಸ್ ಇಲ್ಲ, ಮತ್ತು ಈ ಲೈನ್ ಮಿಸ್ ಆಗಿದೆ, ಹಾಗಾಗಿ ಸಿ ಕರೆಕ್ಟ್ ಉತ್ತರ. ಫಿಫ್ತ್ ಒನ್ ನೋಡಿ, 1 2 3, 3 ಪಾರ್ಟ್ ಇದೆ, 1 2 3, 3 ಪಾರ್ಟ್ ಇದೆ. ಈ 3 ಪಾರ್ಟ್ ಇಲ್ಲಿರಬೇಕು. ಫಸ್ಟ್ ಪಾರ್ಟ್ ಈ ಫಿಗರ್ ಚೆಕ್ ಮಾಡೋಣ, ಎ ಚೆಕ್ ಮಾಡೋಣ, ಆಪ್ಷನ್ ಎ. ಫಸ್ಟ್ ಪಾರ್ಟ್ ಇದೆಯಾ? ಇಲ್ಲಿದೆ ನೋಡಿ, ಫಸ್ಟ್ ಪಾರ್ಟ್. ಸೆಕೆಂಡ್ ಪಾರ್ಟ್ ಇದೆಯಾ? ಎಸ್, ಸೆಕೆಂಡ್ ಪಾರ್ಟ್ ಇದೆ, ಒಂಚೂರು ಉಲ್ಟಾಗಿದೆ, ಕ್ರಾಸ್ ಆಗಿದೆ, ತೊಂದರೆ ಇಲ್ಲ. ಸೊ ಸೆಕೆಂಡ್ ಪಾರ್ಟ್ ಇದೆ. ಥರ್ಡ್ ಪಾರ್ಟ್ ಇದೆಯಾ? ಎಸ್, ಥರ್ಡ್ ಪಾರ್ಟ್ ಇದೆ ನೋಡಿ. ಫಸ್ಟು ಸೆಕೆಂಡ್ ಥರ್ಡ್ ಪಾರ್ಟ್ ಇದೆ, 3 ಪಾರ್ಟ್ ಇರೋದ್ರಿಂದ ಸೊ ಆಪ್ಷನ್ ಎ ಕರೆಕ್ಟ್ ಆಗಿದೆ. ಬಿ ಆಗಕ್ಕೆ ಚಾನ್ಸ್ ಇಲ್ಲ, ಯಾಕೆ ಅಂತಂದರೆ ಇದು ನೋಡಿ ಸೈಜ್ ದೊಡ್ಡದಾಯಿತು ಟ್ರಯಾಂಗಲ್. ನೆಕ್ಸ್ಟ್ ಇದಂತೂ ಚಾನ್ಸ್ ಇಲ್ಲ, ಯಾಕೆಂದರೆ ರೆಕ್ಟ್ಯಾಂಗಲ್ ಇದೆ, ಚಾನ್ಸ್ ಇಲ್ಲ ನೋಡಿ, ಇದು ಚಾನ್ಸ್ ಇಲ್ಲ. ಸೊ ಎ ಕರೆಕ್ಟ್ ಆಗಿದೆ. ಸಿಕ್ಸ್ತ್ ಒನ್ ನೋಡಿ, ನೋಡಿ 1 2 3 4, 4 ಪಾರ್ಟ್ ಇದೆ, 1 2 3 4, 4 ಪಾರ್ಟ್ಸ್ ಇದೆ. ಸೊ ಇದನ್ನು ಜಾಯಿನ್ ಮಾಡಿದ್ರೆ ಇಲ್ಲಿ ಯಾವ ಫಿಗರ್ ಬರುತ್ತೆ ಅಂತ ಫಸ್ಟ್ ಆಪ್ಷನ್ ಎ ಚೆಕ್ ಮಾಡೋಣ. ಆಪ್ಷನ್ ಎಲ್ಲಿ ಒಂದು ಪಾರ್ಟನ್ನು ಸಿಕ್ತು.
ಇನ್ನು ಸೆಕೆಂಡ್ ಪಾರ್ಟ್ ಇಲ್ಲ ಇಲ್ಲಿ, ಹಾಗಾಗಿ ಎ ಚಾನ್ಸ್ ಇಲ್ಲ. ಆಪ್ಷನ್ ಬಿ ಚೆಕ್ ಮಾಡೋಣ. 1 2 ಇಲ್ಲವೇ ಇಲ್ಲ ಇಲ್ಲಿ, ಸೊ ಬಿನೂ ಚಾನ್ಸ್ ಇಲ್ಲ. ಆಪ್ಷನ್ ಸಿ ಚೆಕ್ ಮಾಡೋಣ. ಪಾರ್ಟ್ 1 ಇದೆಯಾ? ಎಸ್, ಒಂದು ಪೀಸ್ ಇದೆ. ಸೆಕೆಂಡ್ ಪೀಸ್ ಇದೆಯಾ? ಎಸ್ ಇದೆ. ಥರ್ಡ್ ಪೀಸ್ ಇದೆಯಾ? ಎಸ್, ನಂಬರ್ 3 ಪೀಸ್ ನೋಡಿ ಇಲ್ಲಿದೆ, ಹೀಗಿದೆ ನೋಡಿ 3 ಪೀಸ್. ಫೋರ್ತ್ ಪೀಸ್ ಇದೆಯಾ? ಎಸ್, ರಿವರ್ಸ್ ಆಗಿದೆ ನೋಡಿ ಇಲ್ಲಿದೆ. ಸೊ ಎಲ್ಲ ಪೀಸು ಇದೆ, ಹಾಗಾಗಿ ಸಿ ಕರೆಕ್ಟಾಗಿದೆ. ನೋಡಿ ಎಷ್ಟು ಈಸಿಯಾಗಿ ನಾವು ಐಡೆಂಟಿಫೈ ಮಾಡ್ಬೋದು. ನೆಕ್ಸ್ಟ್ ಸೆವೆಂತ್ ಒನ್ ನೋಡಿ, ನಂಬರ್ ಕೊಡ್ತೀನಿ ಈಗ. 1 2 3 4, 4 ಪೀಸ್ ಇದೆ. ಈ 4 ಪೀಸ್ ಇಲ್ಲಿ ಯಾವ ಫಿಗರ್ಲಿದೆ ಅಂತ ಚೆಕ್ ಮಾಡಬೇಕು. ಫಸ್ಟು 1 ಪೀಸ್ ಇದೆಯಾ ನೋಡಿ, 1 ಪೀಸ್ ಇಲ್ಲಿದೆ ನೋಡಿ, 1 ಪೀಸ್ ಇದೆ. ಸೆಕೆಂಡ್ ಒನ್ ಇದೆಯಾ? ಸೆಕೆಂಡ್ ಒನ್ ಇದೆ. ನೆಕ್ಸ್ಟ್ ಸೆಕೆಂಡ್ ಒನ್ನು ಸಿಕ್ತು. ಥರ್ಡ್ ಒನ್ ಇದೆಯಾ ಅಂತ ಚೆಕ್ ಮಾಡಿದಾಗ ನೋಡಿ ಪೀಸ್ ನಂಬರ್ 3 ಇಲ್ಲ, ಹಾಗಾಗಿ ಚಾನ್ಸ್ ಇಲ್ಲ. ಪೀಸ್ ನಂಬರ್ 3 ಇಲ್ಲಿ ಚಿಕ್ಕದಾಯಿತು, ಇದು ಇಲ್ಲ. ಇಲ್ಲಿ ಸಿಗಬಹುದು, ಬಟ್ 4 ಸಿಗಲ್ಲ ನೋಡಿ. ನಂಬರ್ 3 ಸಿಕ್ಬಿಡುತ್ತೆ, ಪೀಸ್ ನಂಬರ್ 4, ನಂಬರ್ 4 ಸಿಗಲ್ಲ, ಹಾಗಾಗಿ ಎ ಚಾನ್ಸ್ ಇಲ್ಲ. ಬಿನ ಚೆಕ್ ಮಾಡೋಣ. ಫಸ್ಟ್ ಪಾರ್ಟ್ ಎಸ್ ಇದೆ, ಸೆಕೆಂಡ್ ಪೀಸ್ ಇದೆಯಾ? ಎಸ್ ಇದೆ. ನಂಬರ್ 3 ಇದೆಯಾ? ಎಸ್ ಇದೆ. ನಂಬರ್ 4 ಕೂಡ ಇಲ್ಲಿದೆ ನೋಡಿ, ಎಸ್. ಹಾಗಾಗಿ ಬಿ ಕರೆಕ್ಟಾಗಿದೆ. ಸಿನಲ್ಲಿ ಚಾನ್ಸ್ ಇಲ್ಲ, ಡಿನಲ್ಲೂ ಚಾನ್ಸ್ ಇಲ್ಲ. ಒಂದ್ಸರಿ ನೀವು ವೆರಿಫೈ ಮಾಡಿಕೊಡಿ. ನೆಕ್ಸ್ಟ್ ಏಯ್ತ್ ಒನ್ ನೋಡಿ. ಏಯ್ತ್ ಒನ್ನು ಜಾಯಿನ್ ಮಾಡಿದಾಗ ಹೇಗೆ ಬರುತ್ತೆ ಅಂತ ನೋಡಿ. 1 2 1 2 3 4, 4 ಪೀಸ್ ಇದೆ. ಸೊ ಆಪ್ಷನ್ ಎ ಅಂತೂ ಚಾನ್ಸ್ ಇಲ್ಲ, ಯಾಕೆ ಅಂತಂದರೆ ಇಲ್ಲಿ ಒಂದು ಟ್ರಯಾಂಗಲ್ ಶೇಪ್ ಬಂದಿದೆ ನೋಡಿ, ಟ್ರಯಾಂಗಲ್ ಚಾನ್ಸ್ ಇಲ್ಲ. ಓಕೆ, ಆಪ್ಷನ್ ಬಿನೂ ಕೂಡ ಚಾನ್ಸ್ ಇಲ್ಲ, ಯಾಕೆಂದರೆ ಇದಕ್ಕೂ ಇದಕ್ಕೂ ಸಖತ್ ಡಿಫ್ರೆನ್ಸ್ ಇದೆ. ಆಪ್ಷನ್ ಸಿ ಚೆಕ್ ಮಾಡಿದಾಗ ಆಪ್ಷನ್ ಸಿ ಚಾನ್ಸ್ ಇದೆ ನೋಡಿ. 1 2 3 4, 4 ಪೀಸು ಕೂಡ ಜಾಯಿನ್ ಆಗಿದೆ. ಆಪ್ಷನ್ ಡಿ ಅಂತೂ ಚಾನ್ಸ್ ಇಲ್ಲ, ಯಾಕೆಂದರೆ ಒಂದು ಎಕ್ಸ್ಟ್ರಾ ಪೀಸ್ ಬಂದುಬಿಟ್ಟಿದೆ. ಸೊ ಆಪ್ಷನ್ ಸಿ ಕರೆಕ್ಟಾಗಿದೆ. ನೀವು ನೀಟಾಗಿ ಅಬ್ಸರ್ವ್ ಮಾಡ್ತು ಅಂತಂದರೆ ನಮ್ಗೆ ಈಸಿಯಾಗಿ ಆನ್ಸರು ಸಿಗುತ್ತೆ. ನೆಕ್ಸ್ಟ್ ಕ್ವಶನ್ ನಂಬರ್ 9 ನೋಡಿ. ಇಲ್ಲೂ ಅಷ್ಟೇ 1 2 3 4 ಪಾರ್ಟ್ಸ್ ಇದೆ. 4 ಪೀಸ್, ಪಾರ್ಟ್ಸ್ ಅಂದರೂ ಒಂದೇ, ಪೀಸ್ ಅಂದರು. ಸೊ 4 ಪಾರ್ಟ್ಸ್ ಇದೆ. 4 ಪಾರ್ಟ್ಸ್ನ ಈಗ ಜಾಯಿನ್ ಮಾಡಿದ್ರೆ ಇಲ್ಲಿ ಯಾವ್ದು ಕರೆಕ್ಟಾಗಿದೆ ಅಂತ ಕ್ವಶನ್. ಫಸ್ಟ್ ನೋಡಿ, 1 ಹಾಫ್ ಸರ್ಕಲ್, ಹಾಫ್ ಸರ್ಕಲ್ ಇದೆ ನೋಡಿ, yes. Second one quarter circle, ಕಾಲು ಭಾಗ ಸರ್ಕಲ್, ಎಸ್ ಇಲ್ಲಿದೆ ನೋಡಿ. ನೆಕ್ಸ್ಟ್ ಇಲ್ಲಿ ಆರ್ಕ್ ಒಂದು, ಎಸ್ ಇಲ್ಲಿದೆ ನೋಡಿ. ಪೀಸ್ ನಂಬರ್ 4 ಇದೆ, ಎಸ್, ಎಲ್ಲ ಸಿಕ್ಕಿದೆ. ಹಾಗಾಗಿ ಆಪ್ಷನ್ ಎ ಕರೆಕ್ಟಾಗಿದೆ. ಬಿನ ಬೇಕಾ ನೋಡಿ ಚೆಕ್ ಮಾಡಿ. ಈ ಹಾಫ್ ಸರ್ಕಲ್ಲೇ ಇಲ್ಲ ಬಿನಲ್ಲಿ, ಚಾನ್ಸ್ ಇಲ್ಲ. ಇಲ್ಲೂ ಹಾಫ್ ಸರ್ಕಲ್ ಇಲ್ಲ, ಚಾನ್ಸ್ ಇಲ್ಲ. ಇಲ್ಲೂ ಚಾನ್ಸ್ ಇಲ್ಲ. ಸೊ ಆಪ್ಷನ್ ಎ ಕರೆಕ್ಟಾಗಿದೆ. 10th one ನೋಡಿ.
ಎಲ್ಲ ಟ್ರ್ಯಾಂಗಲ್ಸ್ ಇದೆ, 4 ಟ್ರ್ಯಾಂಗಲ್ಸ್ ಇದೆ. 1 2 3 4, 4 ಟ್ರ್ಯಾಂಗಲ್ಸ್ ಇದೆ. ಈ 4 ಟ್ರ್ಯಾಂಗಲ್ಸ್ ಜಾಯಿನ್ ಆದರೆ ಯಾವ ಫಿಗರ್ ಬರುತ್ತೆ ಅಂತ. ಸೊ ಇದಂತೂ ಚಾನ್ಸ್ ಇಲ್ಲ, ಇದು ಚಾನ್ಸ್ ಇಲ್ಲ, ನೋಡಿದ ತಕ್ಷಣ ಗೊತ್ತಿಲ್ಲ. ಇಲ್ಲಿ ನೋಡಿ ಇದೆ, ಎಸ್, ಸಿ ಕರೆಕ್ಟ್ ಆಗಿದೆ, ಇದು ಸ್ಕ್ವೇರ್ ಆಯಿತು. ನೆಕ್ಸ್ಟ್ 11th one ನೋಡಿ, ಇಲ್ಲೂ ಅಷ್ಟೇ 1 2 3 4 ನೋಡಿ, 1 2 3 4, 4 ಪೀಸಸ್ ಇದೆ. 4 ಪೀಸ್ ಜಾಯಿನ್ ಮಾಡಿದ್ರೆ ಯಾವ ಫಿಗರ್ ಬರುತ್ತೆ ಅಂತ ನೋಡೋಣ. ಫಸ್ಟ್ ಪೀಸ್ ಇಲ್ಲಿದೆಯಾ? ಎಸ್, ಇದೆ ನೋಡಿ, ಫಸ್ಟ್ ಪೀಸ್ ಸಿಕ್ತು. ಸೆಕೆಂಡ್ ಒನ್ ಇದೆಯಾ? ಸೆಕೆಂಡ್ ಒನ್ನು ಇಲ್ಲಿದೆ ನೋಡಿ, ಸೆಕೆಂಡ್ ಒನ್ ಸಿಕ್ತು. ಪೀಸ್ ನಂಬರ್ 3 ಇದೆಯಾ? ಎಸ್, 3 ಇದೆ. 4 ಇದೆ ನೋಡಿ, 1 2 3 4 ಸಿಕ್ತು. ಬಟ್ ಎ ಸಿಕ್ಕಿದೆ. ಒಂದ್ಸರಿ ಬಿ ಯಾಕೆ ಚಾನ್ಸ್ ಇಲ್ಲ ಅಂತ ಚೆಕ್ ಮಾಡೋಣ. ಬಿನಲ್ಲಿ ಈ ಪೀಸ್ ಒಂದು ನೋಡಿ ಎಕ್ಸ್ಟ್ರಾ ಇದೆ, ಇದು ಈ ಪೀಸ್ ಈ ಥರದ್ದು ಇಲ್ಲ, ಎಲ್ಲೂ ಇಲ್ಲ. ಸಿ ಯಾಕೆ ಚಾನ್ಸ್ ಇಲ್ಲ ಅಂತಂದರೆ ಸಿನಲ್ಲಿ ನೋಡಿ ಚಿಕ್ಕ ಪೀಸ್, ದೊಡ್ಡದಾಯಿತು ಟ್ರ್ಯಾಂಗಲ್. ಸೊ ಇವೆರಡು ಟ್ರ್ಯಾಂಗಲ್ ಈಕ್ವಲ್ ಸೈಜ್ ಇರಬೇಕು, ಹಾಗಾಗಿ ಇದು ಚಾನ್ಸ್ ಇಲ್ಲ. ಡಿ ಯಾಕೆ ಚಾನ್ಸ್ ಇಲ್ಲ ಅಂತಂದರೆ ಇದು ಅಷ್ಟೇ ನೋಡಿ, ಇಲ್ಲಿ ಕ್ರಾಸ್ ಇದೆ, ಈ ಪೀಸ್ ಎಕ್ಸ್ಟ್ರಾ ಪೀಸ್ ಇದೆ, ಇದು ಚಾನ್ಸ್ ಇಲ್ಲ, ಹಾಗಾಗಿ ಆಪ್ಷನ್ ಎ ಕರೆಕ್ಟ್ ಆಗಿದೆ. ನೆಕ್ಸ್ಟು 12th one ಒಂದು ಚೆಕ್ ಮಾಡ್ತೀನಿ ನೋಡಿ. 12th one ಇದೊಂದು ಪಾರ್ಟ್ ಇದೆ, ಇವೆರಡು ಸೇರಿಕೊಂಡ್ರೆ ಯಾವ ಫಿಗರ್ ಬರುತ್ತೆ ಅಂತ ಕ್ವಶನ್ ಇದೆ. ಸೊ ಎ ಚಾನ್ಸ್ ಇಲ್ಲ, ಎ ನೋಡಿ ಸರ್ಕಲ್ ಉಲ್ಟಾಗಿದೆ, ಚಾನ್ಸ್ ಇಲ್ಲ. ಬಿ ಚಾನ್ಸ್ ಇದೆಯಾ? ಬಿನಲ್ಲಿ ಇದು ಸರ್ಕಲ್ ಥರ ಆಗಿಲ್ಲ, ಇದು ಕರ್ವ್ ಆಯಿತು, ಚಾನ್ಸ್ ಇಲ್ಲ. ಸಿ ಚಾನ್ಸ್ ಇದೆಯಾ? ಸಿನಲ್ಲಿ ಎರಡೂ ಸೈಜು ಒಂದೇ ಥರ ಇದೆ, ಇಲ್ಲಿ ಒಂದು ದೊಡ್ಡದು ಒಂದು ಚಿಕ್ಕದಾಗಬೇಕು, ಎರಡು ಸೈಜ್ ಒಂದೇ ಥರ ಇದೆ, ಚಾನ್ಸ್ ಇಲ್ಲ. ಡಿ ಚಾನ್ಸ್ ಇದೆಯಾ? ಎಸ್, ಡಿನಲ್ಲಿ ಚಾನ್ಸ್ ಇದೆ ನೋಡಿ, ಒಂದು ದೊಡ್ಡದು ಒಂದು ಚಿಕ್ಕದು, ಕರೆಕ್ಟಾಗಿದೆ. ಸೊ ಆಪ್ಷನ್ ಡಿ ಕರೆಕ್ಟಾಗಿದೆ. ಸೊ ನಾವು ಈ ರೀತಿ ಫಿಗರ್ನ ಐಡೆಂಟಿಫೈ ಮಾಡಿ ಆನ್ಸರ್ನ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಈ ಥರ ಕ್ವಶನ್ಸ್ಗಳನ್ನ, ಉಳಿದಿದ್ದ ಕ್ವಶನ್ಸ್ನ ನೀವು ಆನ್ಸರ್ ಮಾಡಿ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ, ಆವಾಗ ನೀಟಾಗಿ ಅರ್ಥ ಆಗುತ್ತೆ. ಯಾವುದು ಗೊತ್ತಾಗಲಿಲ್ಲ, ಡೌಟ್ ಇದೆ, ಅದನ್ನ ಕ್ಲಾಸಲ್ಲಿ ಕೇಳಿ, ನಾನು ನೀಟಾಗಿ ಇನ್ನೊಂದ್ಸರಿ ಹೇಳ್ಕೊಡ್ತೀನಿ. Okay, thank you.